ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಶೇಷ ವಿಡಿಯೋದಲ್ಲಿ ನಾವು ಕನ್ನಡ ಸಾಹಿತ್ಯದ ಹೆಮ್ಮೆಯ ಕವಿಗಳಾದ ಜ್ಞಾನಪೀಠ ಪ್ರಶಸ್ತಿ ಪಡೆದವರ ಬಗ್ಗೆ ತಿಳ್ಕೊಳ್ಳೋಣ. ಅವರು ಮಾಡಿದ ಕೆಲಸ, ಅವರ ಬರಹಗಳು, ಅವರ ವಿಶೇಷತೆಗಳ ಬಗ್ಗೆ ಮಾತಾಡೋಣ. ಪ್ರತಿಯೊಬ್ಬ ಕವಿಯು ಕೂಡ ತಮ್ಮದೇ ಆದ ಒಂದು ವಿಶೇಷವಾದ ಗುರುತನ್ನ ಕನ್ನಡ ಸಾಹಿತ್ಯದಲ್ಲಿ ಬಿಟ್ಟಿದ್ದಾರೆ. ಅವರ ಬಗ್ಗೆ ತಿಳ್ಕೊಳ್ಳೋದು ನಮಗೆಲ್ಲ ಹೆಮ್ಮೆ. ಕುವೆಂಪು ಅವರಿಂದ ಹಿಡಿದರೂ ಚಂದ್ರಶೇಖರ ಕಂಬಾರವರೆಗೂ ಅನೇಕ ದೊಡ್ಡ ಕವಿಗಳು ನಮ್ಮ ಕನ್ನಡ ನಾಡಿನ ಹೆಸರನ್ನು ಜಗತ್ತಿನಾದ್ಯಂತ ಹರಡಿದ್ದಾರೆ. ಅವರ ಬರಹಗಳು ನಮಗೆಲ್ಲರಿಗೂ ಸ್ಫೂರ್ತಿ. ಅವರು ಬರೆಯೋ ರೀತಿ, ಅವರು ಬಳಸಿದ ಭಾಷೆ, ಅವರು ಕಟ್ಟಿಕೊಟ್ಟ ಕತೆ, ಕವನಗಳು ಎಲ್ಲವೂ ನಮ್ಮನ್ನ ಬೆರಗುಗೊಳಿಸುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಆ ಕನ್ನಡ ಸಾಹಿತ್ಯದ ಸಾಗರದಲ್ಲಿ ಒಂದು ಸುತ್ತು ಹೋಗೋಣ. ಕುವೆಂಪು ಕನ್ನಡ ದೊಡ್ಡ ಕವಿ, ಮಮಕವಿ ಮೈನಿಗ ಸಾಲ ಅವರ ರಾಮಾಯಣ ದರ್ಶನ ಒಂದು ಅದ್ಭುತವಾದ ಬರಹ. ದ.ರಾ. ಬೇಂದ್ರೆ ಅವರ ಕಾವ್ಯನಾಮ ಅಂಬಿಕಾತನಯದತ್ತ. ಅವರ ನಾಲ್ಕು ತಂತಿ ಅವರ ಬರವಣಿಗೆಯಲ್ಲಿರೋ ವಿಭಿನ್ನತೆಗೆ ಒಂದು ಉದಾಹರಣೆ. ಮೂರನೇ ಅಧ್ಯಾಯ, ಶಿವರಾಮ್ ಕಾರಂತ್ ಅವರು ಕೇವಲ ಕವಿ ಅಷ್ಟೇ ಅಲ್ಲ, ಸಾಹಿತ್ಯ ಲೋಕದ ಸರ್ವಜಮ. ಮೂಕಜ್ಜಿಯ ಕನಸುಗಳು ಅವರ ಒಂದು ಚೆನ್ನಾದ ಬರಹ. ನಾಲ್ಕನೇ ಅಧ್ಯಾಯ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಚಿಕ್ಕವೂರ ರಾಜ ಇಂದ ಐತಿಹಾಸಿಕ ಕಾದಂಬರಿಗಳಿಗೆ ಹೊಸದಾರಿ ತೋರಿಸಿದೆ. ಐದನೇ ಅಧ್ಯಾಯ, ಚಂದ್ರಶೇಖರ ಕಂಬಾರ್, ಹೊಸತರಹದ ಸಾಹಿತ್ಯದ ಪ್ರಮುಖರು. ಸಿರಿ ಸಂಪಿಗೆ ಅವರೊಂದು ಚೆನ್ನಾದ ಕವನ ಸಂಕಲನ. ಸ್ನೇಹಿತರೆ, ಇವರು ಕೆಲವು ಹೆಸರುಗಳು ಮಾತ್ರ. ಕನ್ನಡ ಸಾಹಿತ್ಯದಲ್ಲಿ ಇನ್ನೂ ಅನೇಕ ದೊಡ್ಡ ಕವಿಗಳು, ಬರಹಗಾರರು ತಮ್ಮ ಕೊಡುಗೆ ನೀಡಿದ್ದಾರೆ. ಅವರ ಬಗ್ಗೆ ತಿಳ್ಕೊಳ್ಳೋದು ನಮ್ಮೆಲ್ಲ ಕರ್ತವ್ಯ. ಆ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.